ಕಸದ ಗಾಡಿ ಬರಲ್ಲ, ನೀರು ಸರಿಯಾಗಿ ಬಿಡಲ್ಲ. 8 ದಿವಸಕ್ಕೆ 10 ದಿವಸಕ್ಕೆ ಒಂದ್ಸಲಿ ಬಿಡ್ತಾರೆ. ಕಸದ ಗಾಡಿ ದಿವಸ ಬರ್ತದಂತ ಹೇಳ್ತಾರೆ, ದಿವಸ ಬರ್ತದೆ.
ಜಗಳೂರು ಪಟ್ಟಣದ ಅಶ್ವಥ್ ಬಡಾವಣೆಯ ನಿವಾಸಿಗಳ ಸಮಸ್ಯೆಯನ್ನು ಸಂಬಂಧಿಸಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಮುಖ್ಯಾಧಿಕಾರಿ ಲೋಕ್ಯ ನಾಯ್ಕ್ ಹಾಗೂ ವಾರ್ಡ್ ಸದಸ್ಯರಾದ ಆದರ್ಶ್ ರೆಡ್ಡಿ ಸೇರಿದಂತೆ ಮುಂತಾದ ಕೌನ್ಸಿಲರ್ಗಳು ಈ ಒಂದು ನಿವಾಸಿಗಳ ಸಮಸ್ಯೆಯನ್ನು ಆಲಿಸಿ ಶೀಘ್ರವೇ ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಭರವಸೆ ನೀಡಿದರು.
ಈ ಬಿದ್ರಿಕೆರೆ ರೋಡ್ನ ಖಾಲಿ ಎಂಟಿ ಕಂಬಗಳು ಅದಾವ, ಕಬ್ಬಿಣ ಕಂಬಗಳು, ಅವನ್ನ ಬೆಂಡ ಹಾಕಿ ಅದನ್ನ
ಪೈಪ್ ಹಾಕ್ತಾರಂತ ಬಿಡು, ಪೈಪಿಗೆ ಹೇಳಿದ್ದಾರೆ, ಪೈಪಿಂದ ಹಾಕಿ ಮಾಡ್ತಾರೆ.
ಯಾಕಂದ್ರೆ ಜನಗಳು ಸಮಸ್ಯೆ ಮಾಡೋದು ಬೇಡ ಇಲ್ಲಿ ಎಲ್ಲ. ಏ ಶೀನಪ್ಪ, ಇಂಜಿನಿಯರ್ ಎಲ್ಲಿ ಹೋದ್ರು? ಇಂಜಿನಿಯರ್ ಬದ್ಲಿ ಈಗ ಅದಕ್ಕೆ ಉತ್ತರ ಕೊಡೋರು ಯಾರು ಇಲ್ಲಿ? ಇಂಜಿನಿಯರ್ ಬದ್ಲಿ ಸಾಹೇಬ್ರು ಕರೀರಿ.
ಬರ್ರಿ ಸರ್ ಇಲ್ಲಿ.
ಸರ್, ಒಂದ್ ನಿಮಿಷ ಬರ್ರಿ ಸರ್.
ಕಸದ ಗಾಡಿ ಬರಲ್ಲ, ನೀರು ಸರಿಯಾಗಿ ಬಿಡಲ್ಲ. 8 ದಿವಸಕ್ಕೆ 10 ದಿವಸಕ್ಕೆ ಒಂದ್ಸಲಿ ಬಿಡ್ತಾರೆ. ಕಸದ ಗಾಡಿ ದಿವಸ ಬರ್ತದಂತ ಹೇಳ್ತಾರೆ, ದಿವಸ ಬರ್ತದಂತ ಹೇಳ್ತಾರೆ, ಕಸದ ಗಾಡಿನೇ ಬರಲ್ಲ.
ಇಲ್ಲಿ ಅಲ್ಲ, ನೀರ್ ಈಗ ನೀರ್ ಬಿಡೋರು ಯಾರು?
ಎಲ್ಲ ಅಲ್ಲಿ ಕುಪ್ಪ ಹಾಕ್ತಾರೆ.
ವಿಜಯ ವಿಜಯ್ ಕರೆಸ್ತೀನಿ ಈಗ. ಏನಮ್ಮ, ಕರೆಸ್ರಿ. ಆಮೇಲೆ ನೀರ್ ಇದು ಕಸ ಕ್ಲೀನ್ ಮಾಡೋರು ಯಾರು ಇಲ್ಲಿ? ಇಲ್ಲಿ ಯಾರು ಇದು?
ಯಾರು ಬರಲ್ಲ.
ಅಲ್ಲ, ಅಲ್ಲ, ಹೇಳ್ತೀವಿ ಹೇಳ್ತೀವಿ. ನಮ್ಮ ಮುಖ್ಯ ಅಧಿಕಾರಿಗಳು ಕರಿತೀನಿ. ಕಸದ ಗಾಡಿ ಯಾರು? ಅಲ್ಲ, ಬರಲ್ಲ ಅಂತ ಎಲ್ಲ ಅಲ್ಲಲ್ಲ, ನಾಳೆಯಿಂದ ಕಳಿಸ್ತಾರೆ ಅವರು. ನಾಳೆಯಿಂದ ಕಳಿಸ್ತೀವಿ ಅಂತ ನೀನ್ ಹೇಳ್ತಾ ಇದೀರಿ. ಅವರು ಮೊದ್ಲಿಂದಲೂ ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದಾರೆ. ಸರ್, ಒಂದ್ ನಿಮಿಷ ಬರ್ರಿ ಸರ್. ಈಗ ಹೇಳ್ರಪ್ಪ, ಈಗ ಮೊದ್ಲಿಂದಲೂ ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದಾರೆ.